ತಮಿಳ್ನಾಡಲ್ಲಿ ಚಿದಂಬರ ರಹಸ್ಯ ಅಂತ. ನಾವೊಬ್ಬರನ್ನ ಗುರು ಬ್ರಹ್ಮ ಅಂತ ಹೇಳಬೇಕಾದ್ರೆ ಗುರುವನ್ನು ಅರ್ಥ ಮಾಡ್ಕೊಳ್ಬೇಕಂತ. ನಿಜವಾದ ಗುರುಗಳು ಬಂದು ಆಕಾಶ ತೋರಿಸಿ ಹೋದ. ದೇವರಿಗೆ ನಿಮ್ಮ ಬೆಳ್ಳಿ ತಂಬಿಗೆ ಬೇಕಾಗಿರಲಿಲ್ಲ, ದೇವರಿಗೆ ಬೇಕಾಗಿದ್ದು ನೀವು ಒಟ್ಟಿಗಿರಬೇಕು. ನೋಡಿ, ನಿತ್ಯಾನಂದ ಭಗವಾನರು ಲಂಗೋಟಿ ಹಾಕಿ ಅವರು ಗಣೇಶ್ಪುರಿಲಿ ಇದ್ದಾಗ ಬರೋರಿಗೆಲ್ಲ ಹೇಳ್ತಾ ಇದ್ರಂತೆ, ಇಲ್ಲಿರೋ ಮಕ್ಕಳಿಗೆ ಊಟ ಹಾಕ್ಸು, ಇದೇ ದೇವರ ಪೂಜೆ. ದೇವರು ಇರುವುದೆಲ್ಲಿ? ಮುಗ್ಧತೆಯಲ್ಲಿ, ಇನ್ನೋಸೆನ್ಸಲ್ಲಿ. He is not in intelligence. ಅಲ್ಲಿರೋ ಮಕ್ಕಳಿಗೆ ಬಾಲಭೋಜನ ಇಲ್ಲೂ ನಡೀತಾ ಇತ್ತು, ನೋಡ್ಕೊಂಬಂದೇನೆ. ನಿತ್ಯಾನಂದ ಭಗವಾನರು ಕಾನ್ಯಂಗಾಡಲ್ಲಿ ಇದೇ ಥರ ಜಂಬಿಟ್ಟಿಗೆಯನ್ನು ಕೊರೆದು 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 ಒಂದು ಗುಹೆಗಳನ್ನು ಮಾಡಿದರು. ಸೇಮ್ ಕಾನ್ಸೆಪ್ಟ್ ಮಾಣಿಲದಲ್ಲಿ ಇದನ್ನೆಲ್ಲ ಕೊರೆದು ಕೊರೆದು ವೈಕುಂಠ ಮಾಡಿಕೊಟ್ಟಿದ್ದಾರೆ ಅಲ್ವಾ? ನೀವು ಬೇಕಾದ್ರೆ ಸಾಮ್ಯ ಉಂಟು ಅವರಿಗೆ ಮತ್ತೆ ಭಗವಾನ್ರಿಗೆ. ಅಲ್ಲೂ ಆ ಜಂಬಿಟ್ಟಿಗೆಯನ್ನು ಭಗವಾನ್ರೆ ಕೈಯಲ್ಲಿ ಕೆತ್ತಿ ಗುಹೆ ಎಲ್ಲ ಮಾಡಿದ್ರು. ಅದೊಂದು ಬ್ರೈನಿನ ಆಕಾರದಲ್ಲಿರೋ ಗುಹೆ, ನಮ್ಮ ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟ ಗುಹೆ ಕಾನ್ಯಂಗಾಡಲ್ಲಿರೋದು. ಆ ಸಹಸ್ರಾರದ ಮಧ್ಯದಲ್ಲಿ ಭಗವಾನ್ರಿದ್ದಾರೆ. ಈಗಷ್ಟೇ ನಾರಾಯಣ ಸೂಕ್ತ ಹೇಳ್ತಾ ಹೇಳ್ತಾ ಇದ್ರು, ತಸ್ಯಾಂತೆ ಅಂತ ಹೇಳಿ. ಹ್ಮ್ ಅಂತರ್ಬಹಿಶ್ಚ ವ್ಯಾಪ್ತಂ ಸರ್ವಂ, ಹೊರಗೂ ಒಳಗೂ ಇರೋ ಭಗವಂತ ನಮ್ಮ ಹೃದಯದ ಕುಹರದೊಳಗೆ ತೀರ್ಯಗುರ್ಧ್ವ ಮದಶ್ಯಾಯಿ ಅಂತ ಹೇಳಿ ಶ್ಲೋಕದ ಲೈನ್ ಅದು. ಆ ಹೃದಯದ ಅಂತ್ಯದಲ್ಲಿ ಭಗವಂತ ಸ್ಥಿತ ಆಗಿದ್ದಾನೆ. ನಮ್ಮ ದೇಹದೊಳಗಿರೋ ಈ ಉಸಿರಾಟ ಆಡ್ತೀವಲ್ಲ, ಶ್ವಾಸಕೋಶ, ಅದರ ಮಧ್ಯ ಬ್ರಾಂಕೈಟ್ಸ್ ಅಂತೀವಿ ಮೆಡಿಕಲ್ ಸೈನ್ಸಲ್ಲಿ, ಅದರ ಮಧ್ಯೆ ಒಂದು ಸ್ಪೇಸ್ ಇದೆ, ಆಕಾಶ ತತ್ವ. ಇದನ್ನೇ ಚಿದಾಕಾಶ ಅಂತ. ಇದನ್ನು ತಮಿಳ್ನಾಡಲ್ಲಿ ಚಿದಂಬರ ರಹಸ್ಯ ಅಂತ. ಆ ರಹಸ್ಯವನ್ನು ಒಬ್ಬ ವಿಧವೆ ಕೈಯಲ್ಲಿ ನಿತ್ಯಾನಂದ ಭಗವಾನರು ಬರೆಸ್ತಾರೆ. ತುಳಸಿ ಅಮ್ಮ ಅಂತ ಅವಳ ಹೆಸರು. ಚಿದಾಕಾಶ ಗೀತೆ ಅಂತ ಇವತ್ತು ವರ್ಲ್ಡ್ ಫೇಮಸ್. ಜ್ಞಾನಕ್ಕೆ ಜಾತಿಯ ಅಡ್ಡ ಇಲ್ಲ, ಜ್ಞಾನಕ್ಕೆ ಶಾಸ್ತ್ರದ ಒತ್ತಾಸೆಯೂ ಇಲ್ಲ ಅಲ್ವಾ? ಕೊನೆ ಶ್ಲೋಕ ಇತ್ತು ಅಲ್ಲಿ ಮಂತ್ರ ಜಪ ಮಾಡಬೇಕಾದ್ರೆ ಸುದರ್ಶನ ವಿಷ್ಣುವ ಆರಾಧನೆ ಆಗ್ತಾ, ವೇದಾಂತೇಚ ಪ್ರತಿಷ್ಠಿತ ಅಂತ. ವೇದಾಂತ ಅಂದರೆ ಉಪನಿಷತ್, ಅದನ್ನು ದಾಟಿ ಪರಮೇಶ್ವರ ಇರೋದು. ಬೆಳಕನ್ನು ನಾವು ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಲ್ಲ ವರ್ಡ್ಸಿಂದ. ಅಥವಾ ಹೆತ್ತ ತಾಯಿ ಮಗುವಿಗೆ ಹಾಲು ಕುಡಿಸಿದಾಗ ಆ ಮಗುವ ಶಬ್ದದಲ್ಲಿ ಆ ಹೆತ್ತ ತಾಯಿ ಪ್ರೀತಿಯನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಲ್ಲ, ಅದನ್ನು ಅನುಭವಿಸ್ಬೇಕಷ್ಟೆ ಅಲ್ವಾ? ಸ್ವಾಮೀಜಿ ಎಲ್ಲರನ್ನೂ ತಬ್ಕೊಂಡು ಮಾತಾಡಿಸ್ತಾರೆ, ಯಾರ ಹೆಸರು ಕೇಳಲಿಲ್ಲ, ಯಾರ ಜಾತಿಯೂ ಅವರು ಕೇಳಲಿಲ್ಲ. ಬೆಳಗಿಂದ ನಾನು ಗಮನಿಸಿದೆ. ಯಾಕೆ ನಾವೊಬ್ಬರನ್ನ ಗುರು ಬ್ರಹ್ಮ ಅಂತ ಹೇಳಬೇಕಾದ್ರೆ ಗುರುವನ್ನು ಅರ್ಥ ಮಾಡ್ಕೊಳ್ಬೇಕಂತ ಅಲ್ವಾ? ಗುರುವನ್ನು ತಿಳ್ಕೊಂಡಾಗ ಮಾತ್ರ ನಿಮಗೆ ಗುರು ಏನು ಅಂತ ಗೊತ್ತಾಗತ್ತೆ. ಅಂದರೆ ಸ್ಥಿತಪ್ರಜ್ಞ ಜ್ಞಾನಿಯ ಎರಡನೇ ಲಕ್ಷಣ.
ಅವನು ಚಿನ್ನ ಬಂದರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಜಲ್ಲಿಕಲ್ಲಿದ್ದರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದು ನಿತ್ಯಾನಂದರ ಹತ್ರ ಇದ್ದ ಲಕ್ಷಣ ಅಲ್ವಾ? ಭಗವಾನ್ರ ಹತ್ರ ಕೋಟಿ ಕೋಟಿ ಇದ್ದವರು ಬಂದಾಗಲೂ ಭಗವಾನ್ರು ಒಂದೇ ಪೊಸಿಷನ್. ಹೀಗೆ ನಿತ್ಯಾನಂದರದೊಂದು ಧರ್ಮಸ್ಥಳದಲ್ಲಿ ಮೂರ್ತಿ ಇದೆ, ಹೇಗೆ ಇರುವುದು. ಯಾರೋ ಇವತ್ತು ನಾವು ಬರ್ತಾ ಗುರುಗಳೇ ಅಂದರು. ನಾ ಹೇಳಿದ್ದು ನಿಜವಾದ ಗುರುಗಳೇ ಬಂದು ಆಕಾಶ ತೋರಿಸಿ ಹೋದ, ನಾನೊಂದು ಗುರು ಅಂತ ಹೇಳಿದರೆ ಮೂರ್ಖತನ ಆಗ್ತದದು. ಯಾಕೆ ಜಗತ್ತಲ್ಲಿ ಪ್ರತಿಯೊಬ್ಬರ ಹತ್ರ ಕಲಿಯೋ ಬು ಕಲೀಲಿಕ್ಕಿದೆ. ಯಾವಾಗ ನೀವು ಪ್ರಪಂಚವನ್ನು ಗುರುವಾಗ ಸ್ವೀಕಾರ ಮಾಡ್ತೀರೋ ಅವತ್ತು ನಿಮಗೆ ಗುರುತತ್ವ ಅರ್ಥ ಆಗುತ್ತೆ. ಹಾಗಾಗಿ ನಾವು ನಮಸ್ಕಾರ ಮಾಡೋದು. ಯಾಕೆ ಭಗವದ್ಗೀತೆ ಬಾಯ್ಪಾಠಕ್ಕೆ ಇರುವುದಲ್ಲ, ಬದುಕಲಿಕ್ಕಿರುವುದು. ಹಿಂದೂ ಸನಾತನ ಧರ್ಮ ಹಾಳಾಗಿದ್ದು ಹೇಗೆ ಅಂದರೆ, ನಾವು ಶ್ರೀರಾಮ್ ಜಯರಾಮ್ ಜೈ ಜಯ ರಾಮ್ ಹೇಳ್ತೀವಿ. ಯಾರು ಬಂದು ರಾಮಾಯಣದ ನೇರ ಪ್ರಶ್ನೆ ನಮ್ಮ ಹತ್ರ ಕೇಳಿದರೆ ನಾವು ಬೆಬ್ಬೆಬ್ಬೆ ಅಂತೀವಿ. ಇದು ನಮ್ಮ ಫಾಲ್ಟ್ ಒಂದುಂಟಿಲ್ಲ ಅಲ್ವಾ? ಭಗವದ್ಗೀತೆ ಶ್ಲೋಕಗಳದ್ದು ಏಳ್ನೂರು ಶ್ಲೋಕದ ಕಾಂಪಿಟೇಷನ್ ಆಯಿತು ಮೊನ್ನೆ ಬೆಂಗಳೂರಲ್ಲಿ. ಗೆದ್ರೆ ಒಂದು ಲಕ್ಷ ರೂಪಾಯಿ, ಹುಡುಗರು ಕಲ್ತ್ಕೊಂಡಿದ್ದೇ ಕಲ್ತಿದ್ದು. ಹಾಂ, ಒಂದು ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಸನಾತನ ಧರ್ಮದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ಒಂದು ಲಕ್ಷ ಕೊಟ್ಟು ನಮ್ಮ ಮೂಲಗ್ರಂಥ ಗೀತೆ ಪಾಠ ಮಾಡೋ ಪರಿಸ್ಥಿತಿ ಆಗಿದೆ. ನಾವು ಸುಮ್ಮನೆ ಆ ಹುಡುಗನಿಗೆ ಒಂದು ಕೇಳಿತು, ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಯ, ಇದ್ರ ಅರ್ಥ ಏನು ಅಂತ. ಅವನು ಎಂತ ಹೇಳಲಿಲ್ಲ. ಯಾಕೆ ಕಾಂಪಿಟೇಷನಲ್ಲಿ ಹೇಳಿಲ್ಲ, ಅರ್ಥ ಹೇಳಿದರೆ ಒಂದು ಲಕ್ಷ ಎಕ್ಸ್ಟ್ರಾ ಕೊಡ್ತೀನಿ ಅಂತ. ನಮ್ಮ ಅವಸ್ಥೆ, ನಮ್ಮ ಧರ್ಮ ನೋಡಿ, ಇಸ್ಲಾಮನ್ನಾರು ತಗೊಳ್ಳಿ, ಕ್ರಿಶ್ಚಿಯಾನಿಟಿ, ಯಾವುದೇ ಧರ್ಮದಲ್ಲಿ ತಗೊಳ್ಳಿ, ಅವರಿಗೆ ಶುಕ್ರವಾರ ಫಿಕ್ಸು, ಹೋಗಲೇಬೇಕು ಅವರು. ಅವರಿಗೆ ಈ ಶ ನಮ್ಮ ಹೊಟ್ಟೆಪಾಡಿನ ವಿದ್ಯೆ ಕಲಿಯೋ ಮೊದಲು ಧರ್ಮಗ್ರಂಥವನ್ನು ಪಾಠ ಮಾಡ್ತಾರೆ. ನಮ್ಮ ಸನಾತನ ಧರ್ಮ, ಈ ಎಲ್ಲ ಧರ್ಮ ಬರೋ ಮೊದಲು ಹುಟ್ಟಿನ ಹುಟ್ಟೇ ಗೊತ್ತಿಲ್ಲದ ಒಂದು ಧರ್ಮ ಇದ್ದರೆ ಅದು ಓಂಕಾರ, ಅದು ಸನಾತನ, ಅದೇ ದತ್ತ. ಅಕಾರ ಉಕಾರ ಮಕಾರ, ಸೃಷ್ಟಿ ಸ್ಥಿತಿ ಲಯ. ಹಾಗಾಗಿ ದತ್ತಾತ್ರೇಯರಿಗೆ ಮೂರು ಮುಖ. ಅವಳನ್ನೇ ಪ್ರಕೃತಿಯಾಗಿ ತಗೊಂಡ್ರೆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ. ಅದೇ ಕಟೀಲಲ್ಲಿರೋ ದುರ್ಗೆ. ದುರ್ಗೆ ದುರ್ಗತಿ ನಾಶಿನಿ, ದುರ್ಗೋಚರಿತಿ ದೇವಿ, ಬೆಳಕು ಅಂತ. ಆ ನಂದಿನಿಯೇನೋ ನದಿಯ ಶಾಪ ವಿಮೋಚನೆಗೆ ಅಮ್ಮ ಸ್ವಯಂಭುವಾಗಿ ಹುಟ್ಟಿದ್ಲಂತೆ. ನಾನು ನಮ್ಮ ಹೆಣ್ಮಕ್ಳಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದು, ನೀವೆಲ್ಲರೂ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಫಸ್ಟ್ ತಿಳಿಬೇಕು. ಗಾಯತ್ರಿ ಜಪ ಮಾಡಬೇಕಾದ್ರೆ ಗಾಯತ್ರಿ ಮಂತ್ರದ ಅರ್ಥ ಏನು ತಿಳ್ಕೊಳ್ಬೇಕು, ಇಲ್ಲ ಅನರ್ಥಕ್ಕೆ ದಾರಿ ಆಗುತ್ತೆ. ಮತ್ತು ನಾವು ನಮಗೆ ವಾಲಂಟಿಯರ್ ಆಗಿ ಅಲ್ವಾ, ಎಲ್ಲ ಧರ್ಮಕ್ಕೊಂದು ವಾರ ಉಂಟು. ನಮ್ಮಲ್ಲಿ ಇವತ್ತು ಸ್ವಲ್ಪ ದೀಪ ಭಜನೆ ಅಂತ ಎಲ್ಲ ಬದುಕಿದ್ರೆ ಅದು ಸೌತ್ ಕೇಂದ್ರದಲ್ಲಿ, ಆಗುಂಬೆಯಿಂದ ಕೆಳಗೆ ಕಾರ್ಕಳ ಮಂಗಳೂರು ಕಡೆ ಇವತ್ತು ದೀಪ ರಾಮ ಭಜನಾ ಮಂದಿರಗಳೆಲ್ಲ ಜೀವಂತ ಇದೆ. ಅದಕ್ಕೆ ಕಾರಣ ಇಂಥ ಸನ್ಯಾಸಿಗಳು ಮತ್ತು ಹೆಂಗಸರು. ಕಾರ್ಕಳದ ಭಜನಾ ಮಂದಿರದ ಲೀಡಿಂಗೇ ಹೆಣ್ಣು ಮಕ್ಕಳು.
ಅಲ್ವಾ? ಒಂದು ಹೆಣ್ಣಿಗೆ ಅನಸೂಯೆ ಆಗ್ಲಿಕ್ಕೂ ಆಗ್ತದೆ, ಅಸೂಯೆ ಬಿಟ್ಟು. ಅಸೂಯೆಯಿಂದ ಶೂರ್ಪನಖಿ ಆಗ್ಲಿಕ್ಕೂ ಇದೆ, ಎರಡು ಪಾಸಿಬಿಲಿಟಿ ಇದೆ. ನಾವೇನಾಗಬೇಕು ನಾವು ಡಿಸೈಡ್ ಮಾಡೋದು. ನಮಗೆ ಇವತ್ತು ಈ ಸಂಸ್ಕಾರ ಎಲ್ಲ ಕೊಟ್ಟಿದ್ದು ಗುರು ಪರಂಪರೆ. ಈ ಸರ್ಕಾರಗಳ ಬರೋ ಮೊದಲು ನಮ್ಮ ಭಾರತದಲ್ಲಿ ವಿದ್ಯೆ, ಶಾಸ್ತ್ರ, ಸಂಸ್ಕಾರ ಇನ್ನೂ ಬಾಕಿ ಇತ್ತು ಅಂದರೆ ಅದು ಮಠಗಳಿಂದ. ನಂಗೆ ಗೊತ್ತಿದ್ದ. ನೀವು ಒಂಚೂರು ಹೊರಗಡೆ ಹೋಗಿ ನೋಡಿ, ಬೇರೆ ದೇಶಗಳಲ್ಲಿ ಈ ಸಮೃದ್ಧಿ ಇಲ್ಲ, ಸಮಾಧಾನ ಇಲ್ಲ. ತಂದೆ ತಾಯಿ ತೀರ್ ಹೋದ್ರು ತಂದೆ ತಾಯಿ ಯಾರು ಅಂತನೂ ಗೊತ್ತಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಇದೆಲ್ಲ ಬದುಕಿದೆ ಅಂದರೆ ಒಂದು ನಿಮ್ಮ ಅಜ್ಜ ಅಜ್ಜಿ ಕೊಡುಗೆ ಅಲ್ವಾ? ನೀವು ಬಾಂಬೆಲ್ಲೇ ಇರಿ, ಅಮೇರಿಕದಲ್ಲಿರಿ, ದುಬೈಲೇ ಇರಿ ಅಲ್ವಾ, ತಂಬಿಲ ಆಗ್ತಾ ಎಲ್ಲ ಸೇರ್ತೀರಿ. ಇನ್ನೊಂದು ನನ್ನದು ಇನ್ನೊಂದು ಪೂಜೆ ಆಗುತ್ತೆ ಇಲ್ಲಿ, ಅದಕ್ಕೂ ಎಲ್ಲರೂ ಸೇರ್ತೀರಿ. ಅಂದರೆ ನಾಗ ಅಂದ್ರೇನು? ಎಲ್ಲ ಸಂಬಂಧವನ್ನು ಒಂದು ಮಾಡವನು ಅಂತ, ಅದು ನಾಗರ ಪಂಚಮಿ ಅಲ್ವಾ? ದೈವಗಳ ತಂಬಿಲ ಆಗ್ತಾ ನೀವೆಲ್ಲ ಒಟ್ಟಿಗೆ ಸೇರ್ತೀರಿ. ಅಲ್ಲಿ ದೈವಗಳ ಕೊಡುಗೆ ಉಂಟು. ನಾನು ನೋಡಿದ್ದೀನಿ ನಮ್ಮ ಆಶ್ರಮದಲ್ಲೂ ಈ ಅಣ್ಣಪ್ಪ ಪಂಜರು ನನ್ನ ತಂದೆ ಮನೆ ಮನೆ ದೇವರು. ಆವಾಗ ನಾನು ನೋಡಿದ್ದೆ ಅಲ್ಲಿ ದೈವ ಕೋಲ ಎಲ್ಲ ಆಗ್ತಾ, ಎಲ್ಲರನ್ನು ಸೇರಿಸಿದರೆ ಮಾತ್ರ ಅದು ಹಾಲು ತಗೊಳ್ತದೆ, ಇಲ್ಲ ಅಂದರೆ ತಗೊಳ್ಳೋದಿಲ್ಲ. ಸನ್ನೆ ಮಾಡಿ ತೋರಿಸುತ್ತೆ, ಹೀಗೆ ಹೀಗೆ ಮಾಡಿ ನೀವೆಲ್ಲ ಒಟ್ಟಿಗಿದ್ದೀರಾ ಅಂತ. ದೇವರಿಗೆ ನಿಮ್ಮ ಬೆಳ್ಳಿ ತಂಬಿಗೆ ಬೇಕಾಗಿರಲಿಲ್ಲ, ದೇವರಿಗೆ ಬೇಕಾಗಿದ್ದು ನೀವು ಒಟ್ಟಿಗಿರಬೇಕು ಅಂತ ಅಲ್ವಾ? ಇವತ್ತು ಸುಪ್ರೀಂ ಕೋರ್ಟಿಗೆ ಹೆದರಲಿಲ್ಲ ಅಂದರೂ ನಿಮ್ಮ ಊರಿನ ಹತ್ತಿರ ಇರೋ ಕಾನುತ್ತೂರಿಗೆ ಎಲ್ಲರೂ ಹೆದರ್ತಾರೆ. ಹಾಗಾದರೆ ಈ ಧರ್ಮಕ್ಕೆ, ದೈವಗಳಿಗೆ ಮತ್ತು ಧರ್ಮಗುರುಗಳಿಗೆ, ಅವರ ತಪಸ್ಸಿಗೆ ಯಾವ ಮಿಲ್ಟ್ರಿ ಫೋರ್ಸಿಗಿಲ್ಲದೆ ಶಕ್ತಿ ಉಂಟು ಅಂತಾಯ್ತು ಅಲ್ವಾ? ಸೊ ಅದನ್ನು ನಾವು ಆಚರಣೆಯಲ್ಲಿ ಇಟ್ಕೊಳ್ಬೇಕು. ಇವತ್ತೊಂದು ದಿನ ಮಟ್ಟಿಗೆ ಗೋಪೂಜೆ ಮಾಡೋದಲ್ಲ. ನಾವು ನಮ್ಮ ದೇಶ ನೋಡಿ, ಭೂಮಿ ನಿಂತಿರೋದು ಮೂರಲ್ಲಿ, ಒಂದು ಹೆತ್ತ ತಾಯಿ, ಇನ್ನೊಂದು ಗೋಮಾತೆ, ಇನ್ನೊಂದು ಪ್ರಕೃತಿ. ಈ ಮೂರಲ್ಲಿರೋದು. ಈ ಮೂರು ಯಾವತ್ತು ನಾಶ ಆಗ್ತಾರೋ ಧರ್ಮನೇ ಹೋಯ್ತು ಅಂತ ಅರ್ಥ. ಗೋಪೂಜೆ ಯಾಕೆ? ಇಡೀ ಜಗತ್ತಿಗೆ ಊಟ ಕೊಡೋನು ವೆಂಕಟರಮಣ, ಲಕ್ಷ್ಮಿ ಅಲ್ಲ. ಆ ಲಕ್ಷ್ಮಿಗೆ ವೆಂಕಟರಮಣಂಗೆ ಫಸ್ಟ್ ಹಾಲು ಕೊಟ್ಟವಳು ಯಾರು? ತಿರುಪತಿಯಲ್ಲಿ ಫಸ್ಟ್ ಅಭಿಷೇಕ ಮಾಡಿದ್ದು ಗೊಲ್ಲರುಕ್ಕಿಂತ ಮೊದಲು ಗೋವು. ಗೋವು ಹೋಗಿ ಹುತ್ತಕ್ಕೆ ಹಾಲಾಗ್ತಾ ಇತ್ತಂತೆ. ಸೊ ಗೋಮಾತೆ ಕೊಡುಗೆ ಇದೆ. ಅದನ್ನು ರಕ್ಷ ಪ್ರತಿಯೊಬ್ಬರು ನಾಯಿ ಸಾಕ್ತೀವಿ, ಒಂದೊಂದು ಹಸು ಸಾಕುವ ಅಷ್ಟೆ ಅಲ್ವಾ? ನಂಗೆ ಯಾರೋ ಹಸುವನ್ನು ಪ್ರೊಟೆಕ್ಟ್ ಮಾಡು ಅಂತ ಹೇಳಿಕೊಟ್ಟಿದ್ದಲ್ಲ, ನನಗನ್ಸಿ ನಾನು ಮಾಡ್ತಾ ಇರೋ, ನಿಮಗನ್ಸಿ ನೀವು ಮಾಡಿ. ನಿಮ್ಮ ಹಿಂದಿನವರು ಅವರಿಗನ್ಸಿ ಮನೇಲಿ ದೀಪ ಇಡ್ತಾ ಇದ್ರು ಅಲ್ವಾ? ಮನೆಗೆ ರಂಗೋಲಿ ಹಾಕ್ತಾ ಇದ್ರು. ಈಗ ಸ್ಟಿಕ್ಕರಿಗೆ ಬಂದಿದ್ದೀವಿ. ಈಗ ಹೆಣ್ಮಕ್ಳು ರಂಗೋಲಿ ಹಾಕೋದು ಕಷ್ಟ ನೋಡಿ, ಅಕ್ಕಿ ಹಿಟ್ಟಲ್ಲಿ ಹಾಕ್ತಿದ್ರು, ರಂಗೋಲಿ ಪುಡಿ ಅಲ್ಲ. ಕಾರಣ ಇಷ್ಟೇ, ಅದೊಂದು ಸೂರ್ಯನ ಆರಾಧನೆ, ಅಕ್ಕಿ ಅನ್ನಪೂರ್ಣೆ. ಆ ಹಿಟ್ಟನ್ನು ಇರುವೆಗಳು ತಿಂದಾಗ ಆ ಮನೆಗಿರೋ ದೋಷ ಹೋಗ್ತಿತ್ತು, ಅನ್ನದಾನ ಒಂದು ಲಾಜಿಕ್.
ಮತ್ತೆ ಇನ್ನೊಂದು ಕುಂಕುಮ ಕೊಡೋ ಸಂಬಂಧ. ಇವತ್ತು ವರಮಹಾಲಕ್ಷ್ಮಿಲಿ ಒಬ್ರಿಗೊಬ್ರು ಬಾಗಿನ ಕೊಡೋ ಸಂಪ್ರದಾಯ ಇದೆ. ನನ್ನ ಮಡಲು ಖಾಲಿಯಾಗೋದು ಬೇಡ, ನಿನ್ನ ಮಡಲು ಖಾಲಿಯಾಗೋದು ಬೇಡ, ಅದರ ಹಿಂದೆ ರಹಸ್ಯ ಅಲ್ವಾ? ಈಗ ಅದು ಮನಿ ಆರ್ಡ್ರಿಗೆ ಬಂದಿದೆ ಸಿಟಿಗಳಲ್ಲಿ. ಗೌರಿ ಹಬ್ಬಕ್ಕೆ ಮೊದಲು ಅಣ್ಣ ತಂಗಿಗೆ ಸೀರೆ ತಗೊಂಡೋಗೋ ನೆಪದಲ್ಲಾರು ಅವರಿಬ್ಬರು ಒಂದಾಗ್ತಿದ್ರು. ತಂಗಿಗೆ ಮನಿ ಆರ್ಡ್ರಕ್ಕಿಂತ ನನ್ನ ಅಣ್ಣ ಬಂದಿದ್ದಾನನ್ನೋ ಭಾವನೆ ಮೇಲೆ ಅವಳು ನಿಂತಿದ್ಲು. ಈಗ ಅದು ಮನಿ ಆರ್ಡ್ರಿಗೆ ಹೋಗಿದೆ. ಇನ್ನೊಂದು ಸೊ ಈಗ ಫೋನ್ ಪೇಗೂ ಬಂದಿದೆ. ಸಾರಿ, ಮನಿ ಆರ್ಡ್ರೆಲ್ಲ ದಾಟಿ ಆಯ್ತು ನಾವು. ಸೊ ಈ ಸಂಸ್ಕೃತಿಯನ್ನು ವಾಪಸ್ ತರೋ ಪ್ರಯತ್ನ ಬರೀ ಸ್ವಾಮಿಗಳದ್ದಲ್ಲ, ಎಲ್ಲರ ನಿಮ್ಮೆಲ್ಲರ ಹೆಗಲ ಮೇಲಿದೆ. ನೀವು ನಿಮ್ಮ ಮಕ್ಕಳಿಗೆ ನಿಮಗೆ ಗುರುಗಳ ಮೂಲಕ ಏನು ಕಲ್ತುಕೊಂಡಿದ್ದೀರಿ ಅದನ್ನು ಕಲಿಸಿ ನಾಲ್ಕು ಜನ. ಆವಾಗ ಆ ದೀಪ ಲಕ್ಷ ದೀಪ ಆಗ್ತದೆ, ಲಕ್ಷದ ದೀಪ ಆಗ್ತದೆ. ಸೊ ಆ ಪ್ರಾಕ್ಟೀಸನ್ನು ಮಾಡಿ. ಮತ್ತೆ ನಾವೆಲ್ಲ ಒಂದು ಮುಷ್ಟಿ ಅಕ್ಕಿಯನ್ನು, ಒಂದು ಮುಷ್ಟಿ ದುಡ್ಡನ್ನು ಪ್ರತಿ ವರ್ಷ ನಿಮ್ಮ ಊರಲ್ಲಿರೋ ಬಡ ಹೆಣ್ಣು ಮಕ್ಕಳಿಗೆ ಮದುವೆಗೆ, ಮಾಂಗಲ್ಯಕ್ಕೆ ಅಂತ ತೆಗ್ದಿಡಿ. ಅವತ್ತು ನಿಜವಾದ ಲಕ್ಷ್ಮೀ ಪೂಜೆ ಆಗುತ್ತೆ. ನಾವೆಲ್ಲ ಹಾಳು ಮಾಡೋ ದುಡ್ಡನ್ನು ಪುಸ್ತಕ ಪೆನ್ನು ಅಂತೆಲ್ಲ ಸ್ವಲ್ಪ ತೆಗ್ದಿಟ್ರೆ, ಇದೆಲ್ಲ ನಾನು ಮಾಡಿದ್ದೇ ಹೇಳ್ತಾ ಇರೋದು, ಪುಸ್ತಕ ಪೆನ್ನು ಅಂತೆಲ್ಲ ಅದನ್ನು ಒಟ್ಟು ಮಾಡಿ ನಿಮ್ಮ ನಿಮ್ಮ ಶಾಲೆಗಳಿಗೆ ಕೊಡಿ.